ನಿನ್ನೆ ನಾನು ತಗೊಂಡಿರುವಂಥದ್ದು ನನಗೆ ಮತ್ತೆ ಅಮ್ಮನಿಗೆ ಇಬ್ಬರು. ಹಾಗೆ ಫ್ರೆಂಡ್ಸ್, ರುಕ್ಮಿಣಕ್ಕ ಇವತ್ತು ನಮಗೆ ಗೀರಣನ ತಂದ್ಕೊಟ್ಟು.
ನಮ್ಮದೊಂಥರ ಮಧ್ಯಮ ಕುಟುಂಬದವರು ನೋಡಿ. ನಮ್ಮದು ಎಲ್ಲನೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾಕಿ ಆ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಲ್ಲಿ ಜೀವನ ಕಳೀತಾ ಇರ್ತದೆ. ಉಂಟು. ಈಗ ಇದೆಲ್ಲನೂ ಹೀಗೆ ಮಿಕ್ಸ್ ಮಾಡಿ ಕಲಸಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡಬೇಕು.
ಮನೆಯವರನ್ನೆಲ್ಲ ಮೆಚ್ಚಿಸ್ಬೇಕು ಅಂತಂದರೆ ಈ ಥರ ಚಿಕನ್ ಸಾರು ಮಾಡಿಡಬೇಕು ನೋಡಿ, ಫುಲ್ ಫಿದಾಗಿ ಹೋಗ್ಬಿಡ್ತಾರೆ ನಮಗೆ ಮನೆಯವರು.
ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go. ಹಾಗೆ ಫ್ರೆಂಡ್ಸ್, ದಾದನ ಕಡೆಯವರು ಇವತ್ತು ಕೂಡ ದರ್ಕಿನ ಬೆಟ್ಟಕ್ಕೆ ಹೋಗಿದ್ದಾರೆ. ಹಾಗೆ ನಾನು ಮನೆಯಲ್ಲಿ ಒಬ್ಬಳೇ ಇರೋದು. ಇವತ್ತು ಅಡುಗೆ ಏನು ಆಗಲಿಲ್ಲ, ಹಾಗೆ ಕೊಡುಗೆ ಕೆಲಸನೂ ಕೂಡ ಆಗಿಲ್ಲ, ಎಲ್ಲನೂ ಕೂಡ ಮಾಡಬೇಕು. ಮತ್ತು ಫ್ರೆಂಡ್ಸ್, ಎಷ್ಟು ಕೆಲಸ ಅಂತೀರಿ, ಬೆಳಿಗ್ಗೆ ಆರು ಗಂಟೆಯಿಂದ ಶುರುವಾದರೆ ರಾತ್ರಿ ಹತ್ತು ಗಂಟೆಗೆ ಮುಗಿಯೋದು ನೋಡಿ. ಮತ್ತು ಕೆಲಸಗಳು ಮುಗಿಯೋದಿಲ್ಲ, ಮತ್ತು ನಾಳೆಗಾಗುವಷ್ಟು ಕೆಲಸ ಎಲ್ಲ ಬಾಕಿ ಇದ್ದೇ ಇರ್ತದೆ ನೋಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಹೀಗೆ ಅಲ್ವಾ ಫ್ರೆಂಡ್ಸ್? ಬೇಗ ಬೇಗ ಕೆಲಸ ಮಾಡಬೇಕು ಅಂತ ಮುಂಚೆ ಇದ್ದ ಎಲ್ಲನೂ ತಯಾರಿ ಮಾಡೋದು, ಆದರೆ ದಿನದಲ್ಲಿ ಎಷ್ಟು ಕೆಲಸಗಳ ಆಗಬೇಕು ನೋಡಿ ಅಷ್ಟೇ ಆಗೋದು. ಮತ್ತು ಆ ಕೆಲಸವನ್ನು ಮುಗಿಸ್ಲೇಬೇಕು ಅಂತ ಪ್ರಯತ್ನ ಮಾಡಿದ್ರೂ ಕೆಲವೊಂದೊಮ್ಮೆ ಆಗೋದಿಲ್ಲ, ಇನ್ನು ಕೆಲವೊಂದೊಮ್ಮೆ ಮಾಡಬಾರ್ದಾಗಿರುವಂಥ ಕೆಲಸ ಕೂಡ ಮುಗಿಸಾಗಿರ್ತದೆ. ಹಾಗೆ ಫ್ರೆಂಡ್ಸ್, ಇನ್ನು ಕರೆಂಟ್ ಬರೋದಿಲ್ಲ ಅಂತ ನಾನು ಸಾರಿಗೆಲ್ಲನೂ ತಯಾರು ಮಾಡ್ಕೊಂಡಿದ್ದೆ. ಆಮೇಲೆ ವೇಟ್ ಮಾಡ್ತಾ ಇದ್ದೆ ಎಷ್ಟೊತ್ತಿಗೆ ಕರೆಂಟ್ ಬರ್ತದೆ ಮಸಾಲೆ ಅರಿಯೋದಕ್ಕೆ ಹಾಕುವ ಅಂತೇಳಿ. ಅಂತೂ ಕರೆಂಟ್ ಬಂತು. ಈಗ ಮಸಾಲೆ ಅರಿಯೋದಕ್ಕೆಲ್ಲ ಹಾಕಿಟ್ಟು ಬಂದಿದ್ದು ಆಯಿತಾ. ನಿನ್ನೆ ಹೊನ್ನಾವರ ಹೋಗಿ ಏನೇನೆಲ್ಲ ತಗೊಂಡು ಬಂದಿದ್ದೀವಿ ಅಂತ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಆಯಿತಾ. ಹಾಗೆ ಫ್ರೆಂಡ್ಸ್, ಇದೊಂದು ಪೈಜಾಮನ್ನು ತಗೊಂಡಿದ್ದೀನಿ, ಸ್ಟ್ರಾಬೆರಿ ಪೈಜಾಮ, ಡೈಲಿ ಯೂಸ್ಗೆ ಚೆನ್ನಾಗಿರ್ತದೆ ನೋಡಿ. ಹಾಗೆ ಇದರ ರೇಂಜ್ ಬಂದು ಟೂ ಫಿಫ್ಟಿ ಆಯಿತಾ, not bad, okay ಆಯಿತಾ. ಹಾಗೆ ಡೈಲಿ ಯೂಸ್ಗೆ ಚೆನ್ನಾಗಿರ್ತದೆ ಅಂತ ತಗೊಂಡೊಂದು. ಮಟೀರಿಯಲ್ ಕೂಡ ಸಾಫ್ಟ್ ಇದೆ, ಈಗ ಸೆಕೆಗೆ ಒಳ್ಳೆ ತಂಪಾಗ್ತದೆ ಈ ಮಟೀರಿಯಲ್ಲು, ಹಾಗಾಗಿ ತಗೊಂಡಿದ್ದು. ಫ್ರೆಂಡ್ಸ್, ಅಮ್ಮ ಎರಡು ಸೀರೆಯನ್ನು ತಗೊಂಡಿದ್ದು, ಒಂದು ಫೈವ್ ಹಂಡ್ರೆಡ್ ರೇಂಜಿನ ಒಂದು, ಆಮೇಲೆ ನೈನ್ ಹಂಡ್ರೆಡ್ ರೇಂಜಿದ್ದು, ಎರಡನ್ನೂ ಕೂಡ ಸ್ಟಿಚಿಂಗ್ ಅಂತ ಕೊಟ್ಟು ಕೂಡ ಬಂದಾಗಿದೆ.
ನಿನ್ನೆ ನಾನು ತಗೊಂಡಿರುವಂಥದ್ದು ನನಗೆ ಮತ್ತು ಅಮ್ಮನಿಗೆ ಇಬ್ಬರಿಗೂ ಕೂಡ ಯೂಸ್ ಆಗ್ತದೆ ಈ ಚಪ್ಪಲಿ. ಹಾಗೆ ಲೀಡ್ಸ್ ಸಾಫ್ಟ್ ಅಂತ ಅಂದ್ಬಿಟ್ಟು ಆಯ್ತು. ಇದಕ್ಕೆ ರೇಟ್ ಬಂದು ತ್ರೀ ಹಂಡ್ರೆಡ್ ಹೇಳಿದರು, ಹಾಗೆ ನಾನು ಡಿಸ್ಕೌಂಟ್ ಆಗಿ ಟೂ ಸಿಕ್ಸ್ಟಿನೇನೋ ಕೊಟ್ಟಿದ್ದೆ ಆಯಿತಾ. ಚೆಂದ ಇದೆ, ಸಾಫ್ಟ್ ಇದೆಯಾ, ಮನೆ ಕಡೆಯಲ್ಲ ಯೂಸಿಗೆ ಚೆಂದ ಆಗ್ತದೆ ಅಂತ ತಗೊಂಡಿದ್ದೀನಿ ಆಯಿತಾ. ನನ್ನ ಹತ್ರ ಎಲ್ಲ ಚಪ್ಪಲಿ ಎಲ್ಲ ಜಾಸ್ತಿ ಕಲೆಕ್ಷನ್ಸಲ್ಲಿ ಏನಿಲ್ಲ, ಯಾಕೆಂತಂದರೆ ನಾನು ಇವತ್ತೊಂದು ಒಂದು ದಿನಕ್ಕೋಸ್ಕರ ಅಂದರೆ ಹಾಕೋದು ಹಾಗೆ ಇಡೋದು ಅಂತ ಮಾಡಿದ್ರೆ ಏನಿದ್ರು ರಫ್ ಟಫ್ ಯೂಸ್ ಆಗಬೇಕು ನನಗೆ, ಆ ಥರ ಇದ್ದರೆ ಮಾತ್ರ ಚಪ್ಪಲಿ ಎಲ್ಲ ತಗೊಳ್ಳೋದು. ನನ್ನ ಹತ್ರ ಇರೋದು ಇವಾಗ ತಂದಿದ್ದು ಇದೊಂದು ಚಪ್ಪಲಿ ಆಯಿತಾ. ಆ ದಿನ ಶಾಪ್ ಮಾಡ್ಕೊಂಡು ಬಂದಿದ್ದೆ ನೋಡಿ, ಇದನ್ನು ಕೂಡ ತೋರಿಸಿದ್ದೆ ಈ ಚಪ್ಪಲಿ. ಅದಾದ ನಂತರ ಒಂದು ಶೂ, ಇಷ್ಟೇ ಮೂರೇ ಚಪ್ಪಲಿ ಇರೋದು. ಇನ್ನು ಮನೆ ಕಡೆ ಹಾಕುವಂಥದ್ದು ಒಂದು ಮೂರ್ನಾಲ್ಕು ಚಪ್ಪಲಿ ಇಷ್ಟೇ ಇರೋದು ಆಯಿತಾ. ಹಳೇದನ್ನು ತೋರಿಸಿದ್ದೇನೆ, ಬೇಜಾರು ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್ ಆಯಿತಾ. ನನ್ನ ಹತ್ರ ಇರೋದನ್ನು ನಿಮಗೆ ಶೇರ್ ಮಾಡುವಂತ ಅಂದ್ಕೊಂಡೆ. ಇದು ಹೊಸ ಚಪ್ಪಲಿ ಹೇಗೆ ಕಾಣಿಸ್ತಿದೆ ಅಂತ ನಿಮಗೂ ಕೂಡ ಇವಾಗ ತೋರಿಸ್ತೀನಿ.
ಚೆನ್ನಾಗಿ ಕಾಣಿಸ್ತಿದೆಯಾ ಗೈಸ್? ಒಳ್ಳೆ ಗ್ರಿಪ್ ಇದೆ ನಡೀಲಿಕ್ಕೆಲ್ಲ, ಮತ್ತು ಕಾಲಿಗೆಲ್ಲ ಒಳ್ಳೆ ಸ್ಮೂತ್ ಆಗ್ತದೆ. ಇದೆಂತ ಪ್ರಮೋಷನ್ ಅಲ್ಲ, ಸುಮ್ಮನೆ ನಿಮಗೂ ಕೂಡ ಶೇರ್ ಮಾಡಿದ್ದು, ಐಡಿಯಾ ಇರಲಿ ಅಂತ. ಫ್ರೆಂಡ್ಸ್, ಇವತ್ತು ಚಿಕನ್ ಸಾರು ಮಾಡುವ ಅಂತ ಇದ್ದೀನಿ. ತುಂಬ ದಿನ ಆಯಿತು ಚಿಕನ್ ಸಾರು ಮಾಡ್ದೇನೆ. ಮತ್ತು ಆ ದಿನ ಒಬ್ಬರು ಕೇಳಿದರು ಚಿಕನ್ ಸಾರು ರೆಸಿಪಿ ಶೇರ್ ಮಾಡಿ ಅಂತ ಹೇಳ್ಬಿಟ್ಟು. ಚಿಕನ್ ಸಾರು ರೆಸಿಪಿಯನ್ನು ನಾನು ಸುಮಾರು ಸರಿ ಶೇರ್ ಮಾಡ್ಕೊಂಡಿದ್ದೀನಿ, ಆದರೂ ಇವತ್ತು ಚಿಕ್ಕದಾಗಿ ಚೊಕ್ಕದಾಗಿ ಫಾಸ್ಟ್ ಅಂತ ಹೇಳ್ಬಿಡ್ತೀನಿ ಹೇಗೆ ಮಾಡೋದು ಅಂತಂತ. ನಾನು ತೆಂಗಿನ ಹಾಲನ್ನು ಹರಿಯೋದಕ್ಕೆ ಹಾಕಿ ಹಾಕಿಬಿಟ್ಟಿದ್ದೀನಿ. ಎರಡು ತೆಂಗಿನ ಕಾಯನ್ನು ತುರಿದು ಹರಿಯೋದಕ್ಕೆ ಹಾಕೊಂಡಿದ್ದು. ಇನ್ನು ಅದಾದ ನಂತರ ಸಾಮಾನೆಲ್ಲನೂ ಒಟ್ಟು ಮಾಡಿಕೊಂಡು ಹರಿಯೋದಕ್ಕೆ ಹಾಕಬೇಕು. ಅಂದರೆ ಇವಾಗ ಕೊಟ್ಟಿಗೆ ಕೆಲಸ ಎಲ್ಲ ಆಗಿಲ್ಲ ನೋಡಿ, ಕೊಟ್ಟಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಸಾಲವನ್ನು ಹರಿಯೋದಕ್ಕೆ ಹಾಕೋದು. ಈಗ ತೆಂಗಿನ ಹಾಲು ಹರಿತಾ ಇದೆ ಗ್ರೈಂಡರಲ್ಲಿ, ಇನ್ನು ಸ್ಲೋ ಅಲ್ಲಿ ಹರಿಲಿ. ಮತ್ತು ಏನಂತಾರೆ, ನಮ್ಮದು ಮಿಕ್ಸಿ ಬೇರೆ ಹಾಳಾಗಿಬಿಟ್ಟಿದೆಯಲ್ಲ, ಹಾಗಾಗಿ ಗ್ರೈಂಡರೇ ನಂಬ್ಕೊಂಡಿರುವಂಥ ಪರಿಸ್ಥಿತಿ ಆಗಿದೆ ನೋಡಿ. ಮಿಕ್ಸಿಯನ್ನು ಈಗ ಗುಜರಿಗೆ ಕಳಿಸ್ಬೇಕು ಅಂತ ಇಲ್ಲೇ ಇಟ್ಟಿದ್ದು ಆಯಿತಾ. ಈ ಹಾಳಾಗಿರುವಂಥ ಮಿಕ್ಸಿಯೆಲ್ಲನೂ ಒಂದು ಐದುನೂರು ಒಂದು ಸಾವಿರ ರೂಪಾಯಿಗೆ ಹೀಗೆ ತಗೊಂತಾರೆ. ಹಾಗಾಗಿ ಇದನ್ನು ಕೊಟ್ಟು ಬೇರೆ ಮಿಕ್ಸಿಯನ್ನು ತಗೋಬೇಕು. ಯಾವುದು ಒಳ್ಳೆ ಮಿಕ್ಸಿ ಇರ್ಬೋದು ಅಂದರೆ ರಫ್ ಯೂಸಿಗೆ ಮತ್ತು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಉತ್ತಮವಾದ ಮಿಕ್ಸಿಯನ್ನು ನನಗೂ ಕೂಡ ಸಜೆಸ್ಟ್ ಮಾಡಿ ಆಯಿತಾ. ನಾವು ಹೊನ್ನಾವರ ಹೋಗಿ ಒಂದಿನ ಶಾಪ್ ಮಾಡ್ಕೊಂಡು ಬರಬೇಕು ಮಿಕ್ಸಿಯನ್ನು. ಹಾಗೆ ಫ್ರೆಂಡ್ಸ್, ರುಕ್ಮಿಣಕ್ಕ ಇವತ್ತು ನಮಗೆ ಗೇರಣ್ಣನ ತಂದುಕೊಟ್ಟಿದ್ದಾರೆ ನೋಡಿ, ಚೆಂದ ಇದೆ. ಮತ್ತು ಈ ಗೇರಣ್ಣನ ಬೀಜ ನೋಡಿ ಎಷ್ಟು ದೊಡ್ಡದು ಅಂತ. ಅದನ್ನು ಕೂಡ ಸುಮಾರಷ್ಟು ತಂದುಕೊಟ್ಟಿದ್ರು. ನಾನು ತಿಂದೇ ಮುಗಿಸಿದ್ದೀನಿ ವಿಡಿಯೋ ಮಾಡೋದಕ್ಕಿಂತ, ಇವತ್ತು ಸ್ವಲ್ಪ ತೋರಿಸುವಂತ. ಇದು ಕೆಂಪು ಕಲರ್ ಇತ್ತು ನೋಡಿ, ಮತ್ತು ಇದು ಯೆಲ್ಲೋ ಕಲರ್, ಚೆಂದ ಇದೆ ಅಲ್ವಾ ಹಣ್ಣು. ಹಾಗೆ ಇದು ಫ್ರೆಶ್ ಆಗಿ ಕೊಯ್ಕೊಂಡು ಬಂದಿದ್ದಾರೆ ನನಗೆ ಅಂತಲೇ. ಹಾಗೆ ತಿನ್ನಬೇಕು. ಈ ಗಂಟ್ಲು ಕಿರಿಕಿರಿ ಆಗಿರ್ಬೋದು, ಮೈಕೈ ನೋವು, ಇದಕ್ಕೆಲ್ಲನೂ ಗೇರಣ್ಣನ ತಿಂದರೆ ತುಂಬ ಒಳ್ಳೆಯದು. ಹಾಗೆ ಫ್ರೆಂಡ್ಸ್, ತುಂಬ ಒಳ್ಳೆಯದು ಆರೋಗ್ಯಕ್ಕೂ ಕೂಡ ಗೇರಣ್ಣು. ಹಾಗೆ ತಿನ್ನುವಂತ ಇದ್ದೀವಿ. ಇದಕ್ಕೆ ಏನಂತಂದರೆ ಉಪ್ಪು ಮತ್ತು ಖಾರದ ಪುಡಿಯನ್ನು ಹಾಕ್ಕೊಂಡು ತಿಂದರೆ ಭಾರಿ ರುಚಿ ಗೇರಣ್ಣು.
ಫ್ರೆಂಡ್ಸ್, ನಿನ್ನೆ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ರು ನೀವು ಜಾಸ್ತಿ ಮಾತಾಡ್ತೀರಾ ಅಂತ. ಹೌದಾ ಫ್ರೆಂಡ್ಸ್, ನಾನೇನಾದ್ರು ಜಾಸ್ತಿ ಮಾತಾಡ್ತಾ ಇದ್ನ ವಿಡಿಯೋದಲ್ಲಿ? ಹಾಗೆ ಫ್ರೆಂಡ್ಸ್, ಅಂದರೆ ನಾನು ಇದೇ ಥರ ಮಾತಾಡೋದು ಮನೆಯಲ್ಲೂ ಕೂಡ ಅಷ್ಟೇ. ಮನೇಲಿ ಇನ್ನೂ ಅಂದರೆ ಹೀಗೆ ಇನ್ನೂ ಕ್ಲೋಸ್ ಆಗಿ ಇನ್ನೂ ಗ್ರಾಂಥಿಕ ಭಾಷೆಯಲ್ಲೆಲ್ಲ ಮಾತಾಡೋದು. ಮಾತೇನಾದ್ರು ಜಾಸ್ತಿ ಆಗ್ತಿದೆಯಾ ಅಂತ ನನಗೆ ಕೂಡ ಡೌಟ್ ಬರ್ತಾಯಿದೆ. ನಿನ್ನೆ ಒಬ್ಬರು ಹೇಳಿದರು ನೋಡಿ. ಹಾಗೆ ಫ್ರೆಂಡ್ಸ್, ಮತ್ತೇನಂತಂದರೆ ನಮ್ಮದೊಂಥರ ಮಧ್ಯಮ ಕುಟುಂಬದವರು ನೋಡಿ. ನಮ್ಮದು ಎಲ್ಲನೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾಕಿ ಆ ಥರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಲ್ಲೇ ಜೀವನ ಕಳೀತಾ ಇರ್ತದೆ. ಹಾಗಾಗಿ ಜಾಸ್ತಿ ಆಸೆಗಳನ್ನೆಲ್ಲ ನಾವು ಇಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಈ ದಿನ ಹೇಗೆ ಬಂತೋ ಹಾಗೆ ಕಳೀತಾ ಹೋಗೋದಲ್ವ. ಮನುಷ್ಯನಿಗೆ ಆಸೆ ಅನ್ನೋದು ತುಂಬ ಇರುತ್ತೆ, ಅದನ್ನೆಲ್ಲ ಈಡೇರಿಸ್ಕೊಳ್ತಾ ಹೋಗೋದು ತುಂಬ ಕಷ್ಟ ಆಗುತ್ತೆ ನೋಡಿ. ಅದೇ ರೀತಿ ನಮ್ಮ ಎಂತ ಹೇಳಿ ಹಣಕಾಸಿನ ವ್ಯವಸ್ಥೆಯಲ್ಲೂ ಕೂಡ ಅದೇ ರೀತಿ ಇದ್ದರೆ ಅಡ್ಡಿಲ್ಲ. ಇಲ್ಲಂತಂದ್ಬಿಟ್ರೆಲ್ಲ ಜಾಸ್ತಿ ಆಸೆಯನ್ನೆಲ್ಲ ಪಡಬಾರ್ದು ನೋಡಿ. ಆಸೆ ದುಃಖಕ್ಕೆ ಮೂಲ. ಹಾಗಾಗಿ ಅತಿ ಆಸೆ ಎಲ್ಲ ಪಡಬಾರ್ದು. ಅವಶ್ಯಕತೆ ಏನೇನಿದೆ ನೋಡಿ ಅದನ್ನೆಲ್ಲನೂ ತಗೋಬೇಕು, ಅದನ್ನೆಲ್ಲನೂ ಅನುಭವಿಸಲೇಬೇಕು. ಜಾಸ್ತಿಯಾಗಿ ನಾವು ಕಂಜೂಸ್ತನ ಆಗಿರ್ಬೋದು, ಹಣ ಇಲ್ಲ ಅಂತಂದ್ಬಿಟ್ಟು ಜೀವನದಲ್ಲಿ ಎಂಟರ್ಟೈನ್ಮೆಂಟನ್ನು ಕೂಡ ಮಿಸ್ ಮಾಡ್ಕೊಳ್ಬಾರ್ದು.
ಅನುಭವಿಸ್ಬೇಕು. ಹಾಸಿಗೆ ತಕ್ಕ ಇದ್ದಷ್ಟು ಕಾಲು ಚಾಚು ಅಂತ ಗಾದೆ ಮಾತಿದೆ ನೋಡಿ, ಆ ಥರ ಗಾದೆ ಮಾತೆಲ್ಲ ನೆನಪಿಟ್ಕೊಂಡು ಆದಷ್ಟು ಜೀವನವನ್ನೆಲ್ಲ ಅನುಸರಿಸ್ತಾ ಹೋಗಬೇಕು ಆಯಿತಾ. ಎಂಟರ್ಟೈನ್ಮೆಂಟ್ ಕೂಡ ಮಿಸ್ ಆಗಬಾರ್ದು, ಮತ್ತು ಜೀವನದಲ್ಲಿ ಲಾಸ್ ಕೂಡ ಆಗಬಾರ್ದು. ಆ ರೀತಿ ಬ್ಯಾಲೆನ್ಸಲ್ಲಿ ಅಂದರೆ ನಮ್ಮ ಹತ್ರ ಎಷ್ಟು ಸಾಧ್ಯ ನೋಡಿ ಅಲ್ಲಿವರೆಗೂ ನಾವು ಜೀವನವನ್ನು ಅಂತೇಳಿ ಖುಷಿಯಿಂದ ಕಳಿಬೇಕು ಅಂತ ಇಷ್ಟಪಡ್ತೀನಿ. ಹಾಗೆ
ಫ್ರೆಂಡ್ಸ್, ಇವಾಗ ನಾನು ಚಿಕನ್ ಸಾರು ಮಾಡ್ತಾಯಿದ್ದೆ. ಅದಕ್ಕೆ ಈಗ ಮಸಾಲೆಯನ್ನು ಅರಿಯೋದಕ್ಕೆ ಹಾಕಿ ಹಾಕೋಕ್ಕೆ ತಯಾರು ಮಾಡ್ತಾ ಇದ್ದೀನಿ ನೋಡಿ. ತೆಂಗಿನ ತುರಿನ ತುರ್ಕೊಂಡಿದ್ದೀನಿ. ಎಷ್ಟು ಅಂತಂದರೆ ಅರ್ಧ ಕಾಯಿ, ಅಂದರೆ ಒಂದು ಕಡೆ ಆಗುವಷ್ಟು ತೆಂಗಿನ ತುರಿಯನ್ನು ತುರಿದು ತಗೊಂಡಿದ್ದೀನಿ. ಅದಾದ ನಂತರ ಒಂದು ಸ್ವಲ್ಪ ಬಡಸೊಪ್ಪು, ಜೀರಿಗೆ, ಆಮೇಲೆ ಕೊತ್ತಂಬರಿಯನ್ನು ಹುರಿದು ತಗೊಂಡಿದ್ದೀನಿ. ಈಗ ಒಣಮೆಣಸನ್ನು ಹಾಕ್ತೀನಿ. ಇದು ಹೋದ ವರ್ಷದ ಮೆಣಸು ಆಯಿತಾ. ನಾನು ತೆಂಗಿನ ಹಾಲನ್ನು ತೆಗೆದಿಟ್ಕೊಂಡಿದ್ದು, ಎರಡು ತೆಂಗಿನಕಾಯಿನ ಹಾಲು ತೆಗೆದಿಟ್ಕೊಂಡಿದ್ದೀನಿ. ಅದಾದ ನಂತರ ಈಗ ಅರ್ಧ ಕಡಿಯನ್ನು ಮಸಾಲೆ ಅರಿಯೋದಕ್ಕೆ ಹಾಕ್ಕೊಂಡು ಈಗ ಎರಡು ಕೈ ಮುಷ್ಟಿ, ಆಮೇಲೆ ಮತ್ತೊಂದು ಸ್ವಲ್ಪ ಇದಿಷ್ಟು ಒಣಮೆಣಸನ್ನು ಹಾಕಿದ್ದು. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ತಗೊಳ್ಳಿ, ನಮಗೆ ಸ್ವಲ್ಪ ಖಾರ ಬೇಕಾಗ್ತದೆ. ಹಾಗಾಗಿ ಎರಡೂವರೆ ಕೈ ಮುಷ್ಟಿ ಆಗುವಷ್ಟು ನಾನು ಒಣಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದಿಷ್ಟು ಈಗ ಫಸ್ಟು ನಾವು ಅರಿಯೋದಕ್ಕೆ ಹಾಕೋದು. ಅದಾದಮೇಲೆ ಮತ್ತು ಇನ್ನೂ ಎಕ್ಸ್ಟ್ರಾ ರುಚಿಗಳನ್ನೆಲ್ಲ ಆ್ಯಡ್ ಮಾಡೋದಕ್ಕೆ ಮಸಾಲೆಗಳನ್ನೆಲ್ಲ ಹೇಳ್ಕೊಡ್ತೀನಿ ಆಯಿತಾ. ತೆಂಗಿನ ಹಾಲು ಅಂದರೆ ಇದು ಎರಡನೇ ಸರಿ ತೆಗೆದಿರುವಂಥ ತೆಂಗಿನ ಹಾಲು. ಫಸ್ಟ್ ಒಂದು ಸರಿ ಇದು ದಪ್ಪದ ತೆಂಗಿನ ಹಾಲು ಎಕ್ಸ್ಟ್ರಾ ಇಟ್ಟಿದ್ದೀನಿ. ಅದಾದಂದರೆ ಈ ತೆಳ್ಳಗಿನ ತೆಂಗಿನ ಹಾಲು ಏನಿರ್ತದೆ ಇದನ್ನೆಲ್ಲ ಮಸಾಲೆ ಅರಿಯೋದಕ್ಕೆಲ್ಲ ಇದನ್ನು ಉಪಯೋಗಿಸೋದು. ನೀರನ್ನು ಬಳಸೋ ಬದಲು ಈ ತೆಂಗಿನ ಹಾಲನ್ನು ಉಪಯೋಗಿಸೋದು. ಎರಡನೇ ಬಾರಿ ಎಲ್ಲ ತಗೊಂಡಿರ್ತೀವಿ ನೋಡಿ ತೆಳ್ಳಗಿಂದು ಅದನ್ನು.
ಇಲ್ಲಿ ಎಣ್ಣೆಯನ್ನು ಬಿಸಿ ಮಾಡೋಕೆ ಇಟ್ಟಿದೆ. ಈಗ ಫ್ರೈಗೆ ಏನು ಹಾಕ್ತೀನಿ ಅಂದರೆ ನೋಡಿ, ಎರಡು ಈರುಳ್ಳಿ ತಗೊಂಡಿದ್ದೀನಿ ಆಯಿತಾ. ಆಮೇಲೆ ಒಂದು ಟೊಮೆಟೊ, ಆಮೇಲೆ ಒಂದು ದೊಡ್ಡ ಗಾತ್ರದ್ದು ಎರಡೂವರೆ ಆಗುವಷ್ಟು ಬೆಳ್ಳುಳ್ಳಿ, ಆಮೇಲೆ ಒಂದು ಸ್ವಲ್ಪ ಶುಂಠಿ, ಒಂದು ಹತ್ತು ಮೆಣಸಿನಕಾಳು. ಇದನ್ನು ಫ್ರೈ ಮಾಡಬೇಕು. ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪ ಬಿಸಿ ಅಂದರೆ ಹಸಿ ವಾಸನೆ ಹೋಗೋಲ್ವರೆಗೆ ಫ್ರೈ ಮಾಡಿದ್ರೆ ಸಾಕು. ಅದಾದಮೇಲೆ ಇದಿಷ್ಟು ಬೇವಿನ ಸೊಪ್ಪನ್ನು ಅರಿಯೋದಕ್ಕೆ ಹಾಕ್ತೆ. ಹಸಿ ವಾಸನೆ ಹೋಗೋಲ್ವರೆಗೆ ಫ್ರೈ ಮಾಡಿದ್ರೆ ಸಾಕು, ಡೀಪ್ ಫ್ರೈ ಬೇಡ. ಈ ಮಸಾಲೆ ಏನು ಸರಿ ಬರ್ತದೆ ನೋಡಿ, ಅದ್ರ ಮೇಲೇ ಚಿಕನ್ ಸಾರು ಟೇಸ್ಟ್ ಬರೋದು. ಹಾಗೆ ನಾನು ಯಾವಾಗಲೂ ಇದೇ ಸ್ಟೈಲಲ್ಲೇ ಚಿಕನ್ ಸಾರು ಮಾಡೋದು ಯಾವಾಗ್ಲೂ. ಹಾಗೆ ಆಯಿತಾ ಫ್ರೆಂಡ್ಸ್, ನಾನು ಮಾಡಿದ ಸ್ಟೈಲಲ್ಲಿ ನಿಮಗೂ ಕೂಡ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡ್ಬೋದು. ನೋಡಿ, ಇದಿಷ್ಟು ಫ್ರೈ ಆದದ್ದು ಸಾಕು. ಇದಕ್ಕೆ ಈಗ ಗರಂ ಮಸಾಲ ಹಾ ಸೇರಿಸ್ತಾ ಇದ್ದೀನಿ. ಇದು ಎಂತ ಹೇಳಿ, ಹಾಂ ಚಕ್ರ ಮೊಗ್ಗು, ಆಮೇಲೆ ಇದು ಕೋಡು ಆಯಿತಾ, ಮೂರು ಹಾಕಿದ್ದೀನಿ. ಆಮೇಲೆ ಒಂದು ನಾಲ್ಕು ಲವಂಗ, ಆಮೇಲೆ ಇದು ಕಲ್ಲು ಹೂವು, ಇದು ಬಂದು ಕಸೂರಿ ಮೇಥಿ, ಒಂದೊಂದು ಸ್ಪೂನ್ ಇರ್ಬೋದು ಇದೆರಡು.
ಮೇನಾಗಿ ಟೇಸ್ಟ್ ಕೊಡೋದು ಗಸಗಸೆ. ಇದನ್ನು ಒಂದು ಸ್ಪೂನ್ ಸೇರಿಸ್ತೇನೆ. ಆಯ್ತು, ಇದಿಷ್ಟು ಹಾಕಾದ್ಮೇಲೆ ಮತ್ತೆ ಕೆಲಸ ಇಲ್ಲ. ಅಂದರೆ ಕೆಲಸ ಅಂತಂದರೆ ಮತ್ತೆ ಡೀಪಾಗಿ ಫ್ರೈ ಮಾಡಬಾರ್ದು. ಒಂದು ರೌಂಡಿಗೆ ತಿರ್ಗಿಸಿ ಆಫ್ ಮಾಡಿ ಬಿಸಿ ಆರಿದ್ಮೇಲೆ ಹರಿದಕ್ಕೆ ಹಾಕೋದು. ಇಷ್ಟೇ ಸಿಂಪಲ್ ನೋಡಿ. ಈಗ ಚಿಕನ್ಗೆ ಸ್ವಲ್ಪ ಖಾರ ಹುಳಿ ಇದನ್ನೆಲ್ಲ ಹಾಕಬೇಕು, ಅದಕ್ಕೆ ಬಂದೆ. ಇಲ್ಲಿ ನೋಡಿ, ಇದು ಮೂರು ಕೆ ಜಿ ಹತ್ತತ್ರ ಚಿಕನನ್ನು ತಗೊಂಡಿದ್ದೀನಿ. ಇದಿಷ್ಟನ್ನು ಸಾರಿಗೆ ಹಾಕ್ತೆ. ಈಗ ಒಂದು ಪಾತ್ರೆಯಲ್ಲಿ ಹಾಕೋದು ಎಲ್ಲನೂ ಹಾಕಿದ್ದೀನಿ. ಆಮೇಲೆ ಇದಿಷ್ಟು ಚಿಕನನ್ನು ಎತ್ತಿಟ್ಟಿದ್ದೀನಿ. ಇದೊಂದು ರೆಸಿಪಿ ಮಾಡಲಿಕ್ಕಿದೆ, ಹಾಗಾಗಿ ಇದಿಷ್ಟನ್ನು ತೆಗೆದಿಟ್ಟಿದ್ದೀನಿ. ಈಗ ಇದಕ್ಕೆ ಏನು ಹಾಕಬೇಕು ಅಂದರೆ ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ಕುಡಿ ಪುದೀನ ಸೊಪ್ಪನ್ನು ಹಾಕಿದ್ದೇನೆ. ಇದು ನಮ್ಮನೇಲೆ ಬೆಳೆದಿರೋದು. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಒಂದೇ ಸರಿ ಉಪ್ಪು ಹಾಕಬೇಕು. ಬೇಕಿದ್ರೆ ನಿಮಗೆ ಅಂದರೆ ರುಚಿ ಗೊತ್ತಾಗಲಿಲ್ಲ ಅಂದರೆ ಆಮೇಲೆ ಬೇಕಾದ್ರೆ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಕೈ ಮುಷ್ಟಿಯಾಗಷ್ಟು ಉಪ್ಪನ್ನು ಹಾಕಿದೆ. ಅದಾದ ನಂತರ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ. ಇದು ತುಂಬ ಸ್ಟ್ರಾಂಗ್ ಇದೆ ಅರಿಶಿಣದ ಪುಡಿ, ಇದಷ್ಟನ್ನು ಹಾಕೊಂಡು ಆಮೇಲೆ ಇದು ಇದು ನೋಡಿ ಹುಂಜದ ಚಿತ್ರ ಇದೆ, ಚಿಕನ್ ಮಸಾಲ, ಇದನ್ನು ಹಾಕೋದು. ವಿ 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 ಮಸಾಲ, ಇದು ಚಿಕನ್ ಮಸಾಲ. ಇದು ಒಂದು ಪ್ಯಾಕೆಟನ್ನು ಹಾಕಿದೆ. ಇದಾದ ನಂತರ ಒಂದು ನಾಲ್ಕೈದು ಈರುಳ್ಳಿ, ಒಂದು ಟೊಮೆಟೊ, ಆಮೇಲೆ ಒಂದು ಖಾರದ್ದು ಹಸಿಮೆಣಸಿನಕಾಯಿ, ಇದು ಒಂದು ಮೂರು ಹಸಿಮೆಣಸಿನಕಾಯಿ, ಆಮೇಲೆ ಇದು ಲವಂಗದ ಎಲೆ, ಇದಿಷ್ಟನ್ನು ಹಾಕಿ ಈಗ ಮಿಕ್ಸ್ ಮಾಡಬೇಕು ಇದಕ್ಕೆ. ಸರಿ, ಇದು ಡೀಪ್ ಫ್ರೈ ಆಗಬೇಕು. ಡೀಪ್ ಫ್ರೈ ಮಾಡ್ಕೊಂಡು ಈ ಚಿಕನ್ಗೆ ಹಾಕಿ ಆಮೇಲೆ ಇನ್ನೊಂದನ್ನು ಮಿಸ್ ಮಾಡಿದೆ ನಾನು, ಲಿಂಬು ಹಣ್ಣು ಇರಿ ತರ್ತೀನಿ. ಈಗ ಎಂತ ಹೇಳಿ, ಚಿಕನ್ಗೆ ಮಾಡೋದಕ್ಕೆ ಮಸಾಲೆ ಇರೋದಕ್ಕೆ ಟೊಮೆಟೊ ಮತ್ತು ಇದಕ್ಕೆ ಈಗ ಫ್ರೈಗೆ ಟೊಮೆಟೊ ಎಲ್ಲ ಹಾಕಿದ್ನಲ್ಲ, ಒಂದು ಅರ್ಧ ನಿಂಬೆ ಹಣ್ಣನ್ನು ಹಿಂಡ್ರೆ ಸಾಕು. ಮತ್ತು ಹುಳಿ ಆಗಿಬಿಟ್ರೆ ಕಷ್ಟ ಅಲ್ವಾ, ಹಾಗಾಗಿ ಬೀಜ ಹಾಕೋದು ಬೇಡ. ಬೀಜ ಈ ಥರ ಒಂದು ಕೈ ಮೇಲೆ ಹಿಂಡ್ಕೊಂಡು ಬೀಜವನ್ನು ತೆಗೆದು ನಿಂಬೆಹಣ್ಣಿನ ರಸ ಮಾತ್ರ ಹಾಕಿದರೆ ಸಾಕು. ಬೀಜ ಉಂಟು. ಈಗ ಇದೆಲ್ಲ ಹೀಗೆ ಮಿಕ್ಸ್ ಮಾಡಿ ಕಲಸಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡಬೇಕು. ನೋಡಿ ಹೀಗೆ ಕಲಸಂದು ಇದನ್ನು ಸ್ವಲ್ಪ ಹೀಗೆ ಗಟ್ಟಿ ಒತ್ತಿ ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದು ನಿಮಿಷ ಬಿಡಬೇಕು. ಅದಾದ ನಂತರ ಮಸಾಲೆಯನ್ನು ಹಾಕಿ ಕುದಿಸೋದು. ಇವಾಗ ನೋಡಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗಿದೆ. ಚಿಕನನ್ನು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಅದು ಮತ್ತೆ ಈ ಥರ ಹಾಕೊಂಡಿದ್ದದ್ದು ನೋಡಿ ಹಿಂಗಾಗಿದೆ. ಎಣ್ಣೆ ಅಂಶ ಎಲ್ಲ ಬಿಟ್ಟಿದೆ ನೋಡಿ ಹಾಗೆ. ಈಗ ಇದನ್ನು ಸರಿಯಾಗಿ ಬೇಯಿಸಬೇಕು.
ನೋಡಿ ಹೀಗೆ ಬೇಯ್ತಾ ಇದೆ ಇದು. ವಿಡಿಯೋಸ್ ಏನಾದ್ರು ಲೆಂತ್ ಆಗ್ತಿದೆಯಾ ಫ್ರೆಂಡ್ಸ್, ಹಾಗೆ ಏನಾದ್ರು ಬೋರ್ ಆಗ್ತಿದ್ರೆ ಗೊತ್ತಿಲ್ಲ. ಮತ್ತೇನಾದರೆ ಚಿಕನ್ ಸಾರೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ನಾ, ಮತ್ತು ಏನಾರು ತಪ್ಪಾಗಿ ಮಾಡ್ತಾ ಇದ್ನಾ ಅಂತೆಲ್ಲನೂ ತಿಳಿಸಿ ನನಗೆ ಆಯಿತಾ. ನೋಡಿ ನಾನು ಯಾವಾಗಲೂ ಹೀಗೆ ಚಿಕನ್ ಸಾರು ಮಾಡೋದು. ಹಾಗೆ ಫ್ರೆಂಡ್ಸ್ ನೋಡಿ ಈ ಥರ ಬೇಯ್ತಾ ಇದೆ ಚಿಕನ್. ಒಂದು ಅರ್ಧ ಬೆಂದಾದಮೇಲೆ ಕಾಯಲ್ಲನ್ನು ಹಾಕಿದ್ರೆ ಸಾಕು. ಪೂರ್ತಿ ಬೆಂದಾದ್ಮೇಲೆ ಹಾಕಿದ್ರೆ ಮತ್ತೆ ಬೇಯಿಸ್ಬೇಕಾಯ್ತದೆ ನೋಡಿ. ಚಿಕನ್ ಜಾಸ್ತಿ ಅಂದರೆ ಕರ್ಗೋ ಥರ ಆಗಿಬಿಡ್ತದೆ. ಹಂಗಾಗೋಕಿಲ್ಲ. ಚಿಕನ್ ಒಂದು ಅರ್ಧ ಬೆಂದಾದ್ಮೇಲೆ ನಾವು ಕಾಯಲನ್ನು ಹಾಕಿದ್ರೆ ಸರಿ ಆಗ್ತದೆ. ಈಗ ಇದು ಸರಿ ಬೆಂದಿದೆ. ಮತ್ತೇನು ಹೇಳಿ, ನಾವು ಚಿಕನ್ ಅಂದರೆ ಈ ಥರ ಉಪ್ಪು ಖಾರ ಹುಳಿಯನ್ನೆಲ್ಲ ಸ್ವಲ್ಪ ಹೊತ್ತು ನೆನೆಸಿ ಬೇಯಿಸೋದಕ್ಕೆ ಇಟ್ಟರೆ ಇನ್ನೊಂಥರ ರುಚಿ ಬರ್ತದೆ. ಹಾಗೆ ಚಿಕನನ್ನು ಬೇಯಿಸೋದಕ್ಕೆ ಎಂತ ಆಗ್ಬಿಡ್ತದೆ ಹೇಳಿ, ಒಂಥರ ನೀರು ನೀರು ಥರ ಬಿಟ್ಟು ಒಂಥರ ಫ್ಲೇವರೇ ಇಲ್ಲ ಆಗ್ಬಿಡ್ತದೆ. ಆ ಥರ ಆಗೋಕ್ಕಿಲ್ಲ. ಉಪ್ಪು ಖಾರ ಹುಳಿ ಎಲ್ಲನೂ ಸ್ವಲ್ಪ ಹೊತ್ತು ಕಲಸಿಟ್ಟು ಅದಾದ ನಂತರ ಬೇಯಿಸಿದ್ರೆ ಒಳ್ಳೆ ಟೇಸ್ಟ್ ಬರೋದು. ಈಗ ಚಿಕನ್ ಒಂದು ಅರ್ಧ ಬೆಂದಿದೆ. ಇದಕ್ಕೆ ನಾನೀಗ ಕಾಯಲ್ಲಿ ಹಾಕಿ ಬೇಯಿಸ್ಬಿಡ್ದೆ. ಇದು ದಪ್ಪ ಕಾಯಿ ಹಾಲು ಫಸ್ಟ್ ಸರಿ ನಾನು ತೆಗೆದಿಟ್ಟೊಂದು. ಆಮೇಲೆ ಸೆಕೆಂಡ್ ಬಾರಿ ಎಲ್ಲ ತೆಗೆದನ್ನು ಮಸಾಲ ರುಚಿಗೆಲ್ಲ ಹಾಕೊಂಡು ನೋಡಿ. ಇದು ಫಸ್ಟ್ ಬಾರಿ ತೆಗೆದೊಂದು. ಹಾಗೆ ಇದನ್ನು ಈಗ ಕಾಯಿ ಹಾಲಿನ ಜೊತೆಗೆ ಬೇಯಿಸೋದು. ಇನ್ನು ಕೆಲವೊಬ್ಬರೆಲ್ಲ ಮಸಾಲೆ ಅಂದರೆ ಹಾಕುವಾಗಲೇ ಕಾಯಿ ಹಾಲನ್ನು ಕೂಡ ಹಾಕ್ತಾರೆ. ನಾನು ಹಂಗೆ ಮಾಡೋದಿಲ್ಲ. ಚಿಕನ್ ಒಂದು ಅರ್ಧ ಬೆಂದಾದಮೇಲೆ ಕಾಯಿ ಹಾಲನ್ನು ಹಾಕಿ ಮತ್ತು ಪೂರ್ತಿ ಬೇಯಿಸ್ಕೊಂಡು ಅದಾದ ನಂತರ ಮಸಾಲೆಯನ್ನು ಹಾಕೋದು. ಈಗ ಚಿಕನ್ ಬಂದು ಸರಿ ಸುಮಾರು ಬೆಂದಿದೆ. ಜಾಸ್ತಿ ಕೂಡ ಬೇಯಿಸಬಾರ್ದು, ಸರಿಯಾಗಿ ಬೆಂದಿದೆ ಆಯಿತಾ, ಒಂದು ಹದದಲ್ಲಿ ಬೆಂದಿದೆ. ಈಗ ಮಸಾಲವನ್ನು ಹಾಕೋದು. ಮತ್ತು ಕಾಯಲನ್ನು ಹಾಕಿದ್ರೆ ತೆಳ್ಳಗಾಗ್ತದೆ ಅಂತ ಕೇಳಿದ್ರೆ ತೆಳ್ಳಗಾಗೋದಿಲ್ಲ, ಗಸಗಸೆಯನ್ನು ಹಾಕಿರ್ತಾರೆ. ಆಮೇಲೆ ತೆಂಗಿನ ಹಾಲು ಏನಾಗ್ತದೆ ಅಂತಂದರೆ ತಣ್ಣಾದ ನಂತರ ಗಟ್ಟಿ ಆಗ್ತದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಆದರೂ ಏನು ತೊಂದರೆ ಇಲ್ಲ. ಮತ್ತು ಅದು ಗಟ್ಟಿ ತೆಂಗಿನ ಹಾಲನ್ನು ತೆಗೆದಿದ್ದು ನೋಡು, ಹಾಗಾಗಿ ಈಗ ನೋಡಿ ಇಷ್ಟು ಗಟ್ಟಿ ಇರುವಂಥ ಮಸಾಲವನ್ನು ಹಾಕೋದು. ಈಗ ಮಸಾಲೆ ಎಲ್ಲನೂ ಹಾಕಿದ್ದಾಗಿದೆ, ರುಚಿ ತಕ್ಕಷ್ಟು ಉಪ್ಪಾಗಿರ್ಬೋದು, ಹೀಗೆಲ್ಲನೂ ಹಾಕಿದ್ದು. ಈಗ ತಿರ್ಸಿ ಕುದಿಸಿ ಆಮೇಲೆ ಊಟ ಮಾಡೋದು ಅಷ್ಟೇ ಫ್ರೆಂಡ್ಸ್. ಮನೆಯವರನ್ನೆಲ್ಲ ಮೆಚ್ಚಿಸ್ಬೇಕು ಅಂತಂದರೆ ಈ ಥರ ಚಿಕನ್ ಸಾರು ಮಾಡಿಡಬೇಕು ನೋಡಿ, ಫುಲ್ ಫಿದಾಗಿ ಹೋಗ್ಬಿಡ್ತಾರೆ. ನಮಗೆ ಮನೆಯವರಿಂದೆಲ್ಲ ಏನಾದ್ರು ಒಂದು ಸಣ್ಣ ಪುಟ್ಟ ಹೆಲ್ಪ್ ಆಗಬೇಕು ಅಂತಂದರೆ ಈ ಥರ ಚಿಕನ್ ಸಾರು ಮಾಡಿ ಮನೆಯವರನ್ನು ಮೆಚ್ಚಿಸ್ಬೋದು ನೋಡಿ. ನನ್ನಂಥ ಹೆಣ್ಣು ಮಕ್ಕಳಿಗೆಲ್ಲ ಒಂದು ಐಡಿಯಾ ಕೊಡ್ತಾಯಿದ್ದೆ ಆಯಿತಾ. ನೋಡಿ ಇಷ್ಟು ದಪ್ಪ ಆಯಿತು. ಈಗ ಮತ್ತೊಂಚೂರು ನೀರನ್ನು ಹಾಕ್ತಿದ್ವಿ, ತಣ್ಣಾದ್ಮೇಲೆ ಗಟ್ಟಿ ಆಯ್ತದೆ ಹಾಗೆ.
ನೋಡಿ ಎಂಥ ಮಸ್ತ್ ಕಲರ್ ಬಂದಿದೆ ಅಲ್ವಾ ಚಿಕನ್ ಸಾರಂದು. ಹಾಗೆ ರುಚಿನೂ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬಂದಿರುತ್ತೆ ಗೈಸ್. ಮನೇಲಿ ಟ್ರೈ ಮಾಡಿ ನೋಡಿ ಹೇಳಿ ಆಮೇಲೆ. ಈಗ ಮುಚ್ಚಿ ಕುದಿ ಬರಿಸ್ಬೇಕು. ಇದು ಫ್ರೆಂಡ್ಸ್ ನಮ್ಮ ಬುಲ್ಲಣ್ಣನ ಯಾವ ಭಂಗಿ ಇರ್ಬೋದು, ನಿದ್ರಾಸನ. ನೋಡಿ ಮಲಗಿರುವಂಥ ವೇಷನ. ಬುಲ್ಲಣ್ಣ ಬುಲ್ಲಣ್ಣ ಏ ಬುಲ್ಲಣ್ಣ, ಎಲ್ಲ ನಿನ್ನ ನೋಡಿ ಇದೇನು ತಿಂದು ಜಾಸ್ತಿಯಾಗಿ ಜೀರ್ ಜೀರ್ಣ ಮಾಡ್ಕೋಬೇಕು ನೋಡಿ. ಆಗ ಈ ಥರ ಎಲ್ಲ ಮಲಗಿ ಕರಗಿಸ್ಕೊಳ್ಳೋದು ನಮ್ಮನೆ ಬುಲ್ಲಣ್ಣ. ಬುಲ್ಲಣ್ಣ ಏ ಬುಲ್ಲಣ್ಣ. ಫ್ರೆಂಡ್ಸ್, ಈ ಚಿಕನ್ ಸಾರಿಗೆ ಅಕ್ಕಿ ರೊಟ್ಟಿ ಆಗ್ಬೋದು, ಇಲ್ಲ ಅಂತಂದರೆ ಈ ನಮ್ಮ ಕಡೆ ಎಲ್ಲ ಹೊನ್ನಾವರದಲ್ಲಿ ಚೌತಿ ಹಬ್ಬಕ್ಕೆ ಅಕ್ಕಿ ವಡೆ ಮಾಡ್ತಾರೆ ನೋಡಿ, ಅದನ್ನಾಗಲಿ, ಹಾಗೆ ಜೋಳದ ರೊಟ್ಟಿಯನ್ನಾಗಲಿ, ಹಾಗೆ ರಾಗಿ ಮುದ್ದೆ, ಹೀಗೆ ಈ ಥರದೊಂದು ಕಾಂಬಿನೇಷನ್ ಇದ್ರಲ್ಲ ಮಸ್ತಾಗ್ತದೆ. ಹಾಗೆ ನೀವು ಕೂಡ ನಾನು ಹೇಳಿಕೊಟ್ಟ ಹಾಗೆ ಚಿಕನ್ ಸಾರನ್ನು ಮಾಡಿಕೊಂಡು ಮನೇಲಿ ಈ ಥರದ ರೆಸಿಪಿಗಳನ್ನೆಲ್ಲ ಮಾಡಿಕೊಂಡು ಊಟ ಮಾಡಿ. ಹಾಗೆ ಫ್ರೆಂಡ್ಸ್, ಮತ್ತು ನಾನು ಮಾಡಿರುವಂಥ ಚಿಕನ್ ಸಾರು ನಿಮಗೆ ಏನನ್ನಿಸ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ಇನ್ನು ನಾಳೆ ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.